ನಮ್ಮ ತೋಗೂರು ಮತ್ತು ಕೋನಪ್ಪನಗರ ಪಟ್ಟಣ ಪಂಚಾಯತಿಗೆ ಮತ್ತು ಪುರಸಭೆಗೆ ಭೂಮಿ ಪೂಜೆಯನ್ನು ಮಾಡಿ
ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ನೆಕ್ಸ್ಟ್ ಇನಾಗ್ರೇಷನ್ ಮಾಡುವಾಗ ನಾವು ಗ್ರೇಟರ್ ಬೆಂಗಳೂರು ಇದು ಅಂತಲೇ ಇನಾಗ್ರೇಷನ್ ಮಾಡಬೇಕಾಗುತ್ತೆ.
ಹಲವಾರು ಜನರಿಗೆ ಡಿ.ಕೆ. ಶಿವಕುಮಾರ್ ಸಾಹೇಬರು ಬಂದಂಥ ಎಲ್ಲ ಗಣ್ಯಮಾನ್ಯರು ಖಾತೆಗಳನ್ನ ಕೊಟ್ಟರು.
ಎಷ್ಟು ಗೌರವ ಇದೆ ಅಂದರೆ ಅವರ ರಕ್ತದಲ್ಲಿ ಕಾವೇರಿ ನೀರನ್ನು ಕೊಡುವಂತ ಕೇಳಿದರೆ ಅವರ ರಕ್ತದ ಬರೆದಿರೋದ್ರಿಂದ ಇನ್ನು ಹೆಚ್ಚಿನ ಶ್ರಮ ವಹಿಸಿ ಬೇಗ ನೀರನ್ನು ಕೊಡೋಕ್ಕೆ ಉಪಮುಖ್ಯಮಂತ್ರಿಗಳಂತ ಡಿ.ಕೆ. ಶಿವಕುಮಾರ್ ಸಾಹೇಬ್ ಹತ್ರ ಎಲ್ಲ ಪ್ರಯತ್ನಗಳನ್ನ ಮಾಡಿ ಬೇಗ ನೀರನ್ನು ಕೊಡಿಸ್ತೀವಿ.
ಇದಕ್ಕೂ ಕೂಡ ಕಾವೇರಿ ನೀರನ್ನ ಯಾವ ರೀತಿ ಹಂಚಬೇಕು ಅನ್ನೋದನ್ನು ಕೂಡ ನಾನು ಸರಿಪಡಿಸ್ತೇನೆ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಟ್ಯಾಂಕರ್ಗಳಿಗೆ ಕಾವೇರಿ ನೀರನ್ನು ಕೊಟ್ಟರೆ ತಮ್ಮ ಪಾದಗಳಿಗೆ ನಮಸ್ಕಾರವನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ತಮ್ಮ ಪಾದಗಳಿಗೆ ನಮಸ್ಕಾರವನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಎಲೆಕ್ಟ್ರಿಸಿಟಿ ಅವ್ರ ಕೈಲಿ ಅವರೇ ಫ್ಲೈಓವರ್ಗಳು ಮಾಡಬೇಕು. ಫ್ಲೈಓವರ್ ಮಾಡಲಿಲ್ಲ ಅಂದ್ರೆ ನಾನು ಕಾರ್ಪೊರೇಷನ್ ವ್ಯಾಪ್ತಿಗೆ ಅದನ್ನು ತೆಗೆದುಕೊಂಡು ಅದು ಏನು ಮಾಡಬೇಕು ಅನ್ನೋದನ್ನು ನಾನೀಗ ಬಾಯ್ ಬಿಟ್ಟು ನಾನು ಹೇಳಕ್ಕೆ ಹೋಗುವುದಿಲ್ಲ. ಟ್ಯಾಕ್ಸ್ ಕೂಡ ಬೆಂಗಳೂರು ನಗರದಲ್ಲಿ ಯಾವ ರೀತಿ ಕಲೆಕ್ಷನ್ ಆಗ್ತಾ ಇದೆ, ಈಗ ಮಹದೇವಪುರದಲ್ಲಿ ಎಷ್ಟು ಕಟ್ತಾ ಇದ್ದಾರೆ ಅಷ್ಟೇ ನೀವು ಕೂಡ ಕೊಡಬೇಕು. ಯಾರು ಕಡಿಮೆಗೆ ಏನು ಬಾಡಿಗೆ ಕೊಡ್ತಾ ಇಲ್ಲ.
ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟ ನಂತರ ಶರ ವೇಗದಲ್ಲಿ ಬೆಂಗಳೂರಿನ ನಾಲ್ಕು ದಿಕ್ಕುಗಳಲ್ಲೂ ಕೂಡ ಅಭಿವೃದ್ಧಿಯಾಗ್ತಾ ಇದೆ. ಅದಕ್ಕಾಗಿಯೇ ಬೆಂಗಳೂರು ಇನ್ನಷ್ಟು ವಿಸ್ತರಣೆ ಆಗುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಬಾರಿ ಅದನ್ನ ಗ್ರೇಟರ್ ಬೆಂಗಳೂರು ಅಂತೇಳಿ ಘೋಷಣೆ ಮಾಡಿದರು. ಅದರ ನಿಮಿತ್ತ ಒಂದಷ್ಟು ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆಗಳು ಕೂಡ ನಡೆಯುತ್ತಿದೆ. ಇನ್ನು ಒಂದಷ್ಟು ಪಂಚಾಯತ್ಗಳನ್ನ ಮೇಲ್ದರ್ಜೆಗೇರಿಸಲಾಗಿದೆ. ಆ ರೀತಿಯಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ದೊಡ್ಡ ತೋಗೂರು ಪಂಚಾಯಿತಿಯನ್ನ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಲಾಗಿದೆ. ಈಗ ಇದರ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ, ಸ್ಥಳೀಯ ಶಾಸಕ ಎಂ ಕೃಷ್ಣಪ್ಪನವರು, ಹಾಗೆಯೇ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಬಿಜೆಪಿಯ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ಡಿ.ಕೆ. ಶಿವಕುಮಾರ್ ಅವರಿಗೆ ಅದ್ದೂರಿಯಾಗಿ ಕಲಾ ತಂಡಗಳೊಂದಿಗೆ ಅವರಿಗೆ ಸ್ವಾಗತವನ್ನ ಕೋರಲಾಯಿತು. ಆ ನಂತರ 5 ಕೋಟಿ ರುಗಳಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಪಟ್ಟಣ ಪಂಚಾಯತಿ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರುಗಳು ಕೂಡ, ಸ್ಥಳೀಯ ಮುಖಂಡರುಗಳು ಉಪಸ್ಥಿತರಿದ್ದರು. ವಿಧಿ ವಿಧಾನಗಳೊಂದಿಗೆ ಪೂಜೆಯನ್ನ ನೆರವೇರಿಸಿ ವೇದಿಕೆಗೆ ಆಗಮಿಸಿದರು. ಇವರಿಗೆ ಸ್ವಾಗತ ಕೋರಿದಂತ ಎಂ ಕೃಷ್ಣಪ್ಪನವರು ಆರಂಭದಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಒಂದಷ್ಟು ಪೂರಕವಾದಂತಹ ಅನುದಾನಗಳನ್ನ ಬಿಡುಗಡೆ ಮಾಡಬೇಕು, ವಿಶೇಷವಾಗಿ ಕಾವೇರಿ ನೀರಿನ ಬೇಡಿಕೆಯನ್ನ ಇರಿಸಿದ್ರು ಹಾಗೂ ಒಂದಷ್ಟು ಅಭಿವೃದ್ಧಿಯ ಅನುದಾನಗಳಿಗೂ ಕೂಡ ಬೇಡಿಕೆಯನ್ನು ಇರಿಸಿದ್ರು. ಆನಂತರ ಮಾತನಾಡಿದಂತಹ ಡಿ.ಕೆ. ಶಿವಕುಮಾರ್ ಅವರು ಪರೋಕ್ಷವಾಗಿ ಎಲ್ಸಿಟಾ ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರ್ತಕ್ಕಂತಹ ಎಲ್ಲ ಕೈಗಾರಿಕೆಗಳ ಮಾಲೀಕರ ಸಂಘ ಈ ಒಂದು ಎಲ್ಸಿಟಾ ಅಸೋಸಿಯೇಷನ್ಗೆ ಪರೋಕ್ಷವಾಗಿ ನೀವು ತೆರಿಗೆ ಮಹದೇವಪುರ ರೀತಿಯಲ್ಲೇ ಕಟ್ಟಬೇಕು, ಇಲ್ದಿದ್ರೆ ನಮ್ಮದೇ ಆದಂತ ರೀತಿಯಲ್ಲಿ ನಾವು ವಸೂಲಿ ಮಾಡ್ತೇವೆ ಅಂತೇಳಿ ನೆಟ್ಟು ಬೋಲ್ಟು ಪ್ರಸ್ತಾಪವನ್ನ ಮಾಡದೆ ಅವರಿಗೆ ಎಚ್ಚರಿಕೆಯನ್ನ ನೀಡಿದ್ರು. ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ನಂತರ ಸರ್ಕಾರ ಇತ್ತೀಚೆಗೆ ಬಿ ಖಾತಾಗಳಿಗೆ ಈ ಒಂದು ಖಾತಾಗಳ ಆಂದೋಲನವನ್ನ ಆರಂಭಿಸಿದೆ. ಈ ಖಾತಾಗಳನ್ನು ಕೂಡ ವೇದಿಕೆಯ ಮೇಲೆ ಒಂದಷ್ಟು ಫಲಾನುಭವಿಗಳಿಗೆ ವಿತರಣೆಯನ್ನ ಮಾಡಿದರು. ವೈಯಕ್ತಿಕ ಪ್ರಮಾಣ ಪತ್ರಗಳನ್ನು ಕೂಡ ವಿತರಣೆಯನ್ನ ಮಾಡಿದರು. ಆ ನಂತರ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಕಾರ್ಯಕ್ರಮದ ಬಗ್ಗೆ ಬೇಗೂರು ವಾರ್ಡ್ನ ಮಾಜಿ ಬಿಬಿಎಂಪಿಯ ಸದಸ್ಯರಾದಂತಹ ಆಂಜಿನಪ್ಪನವರು ನಿಮ್ಮ bloomtv ಯೊಂದಿಗೆ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ತದನಂತರ ಬೆಟ್ಟದಾಸನಪುರದ ಸುಂದರೇಶ್ ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನು ಇಡೀ ಕಾರ್ಯಕ್ರಮ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಯಾಗಿರುವಂತಹ ನವೀನ್ ರವರು ಹಾಗೂ ಇನ್ನಿತರರು ಕೂಡ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಓಂ ಆಸತ್ಯೇನ ಸಾವರ್ತಮಾನೇನ ಶಂಬರ್ತ್ಯಂಚ ಹಿರಣ್ಯಧೃತಾರ್ಧೇನ ದೇವೋಜಾರಿನಾಮಸ್ಸಂತು ಸ್ವಾಹ. ಹಿರಣ್ಯಧೃತಾರ್ಧೇನ ದೇವೋಜಾರಿನಾಮಸ್ಸಂತು ಸ್ವಾಹ. ಓಂ ಆಪ್ಯಾಯಸ್ತ ಸಮೇತತೆ ವಿಶ್ವತಸ್ತ್ವಮೃಷ್ಣ್ಯ ಭವಾವಾಜಸ್ಸಂಗತೆ ಸ್ವಾಹ. ಓಂ ಆಪ್ಯಾಯಸ್ತ ಸಮೇತತೆ ವಿಶ್ವತಸ್ತ್ವಮೃಷ್ಣ್ಯ ಭವಾವಾಜಸ್ಸಂಗತೆ ಸ್ವಾಹ. ಓಂ ಆಪ್ಯಾಯಸ್ತ ಸಮೇತತೆ ವಿಶ್ವತಸ್ತ್ವಮೃಷ್ಣ್ಯ ಪ್ರಿಯಂ ಗುರಿಕಾಶಾಂ ರೂಪೇಣ ವೃಂದ ಸೌಮ್ಯಂ ಸೌಮ್ಯಂ ರೂಪೇಣ ಸ್ವಾಹ. ರೂಪೇಣ ವೃಂದ ಸೌಮ್ಯಂ ಸೌಮ್ಯಂ ರೂಪೇಣ ಸ್ವಾಹ. ಭೂತಂತ್ರ ಲೋಕೇಣ ಸ್ವಾಹ. ದೇವಾನಾಂಚ ಕ್ಷೀಣಾಂಚ ಗುರುಗ ಅಗ್ನಿಸಂಜಮ ಸ್ವಾಹ. ಓಂ ಇಮಾಂ ದೈತ್ಯಾನ ಪರಾಂಗುರ ಸರ್ವಶಾಸ್ತ್ರೋಕ್ತಾನ್ ಭಾರ್ಯವರ್ಣಾಂ ಸ್ವಾಹ. ಓಂ ಇಮಾಂ ದೈತ್ಯಾನ ಪರಾಂಗುರ ಸರ್ವಶಾಸ್ತ್ರೋಕ್ತಾನ್ ಭಾರ್ಯವರ್ಣಾಂ ಸ್ವಾಹ. ಓಂ ನಿವಾಸಂ ಆವಾಸಂ ಪುತ್ರಂ ಜಾರ್ಯ ಛಾಯಾ ಮಾರ್ತಾನ್ ಸಂಭೂತಂ ತ್ವಂ ಸ್ವಾಹ. ಅಂಧಕಾರ್ಯಂ ಮಹಾವೀರ್ಯಂ ಚಂದ್ರಾದಿತ್ಯವರ್ಧನ.
ನಿಮ್ದಾಯ್ತು, ನಿಮ್ಮ ಇದು ಇಲ್ಲೇ ಆಯ್ತು. ಇನ್ನೊಂದ್ಸಲಿ ಒಂದು ಧಾರವಾಡ ಕರ್ಕೊಂಡು
ಪುಷ್ಟಿವರ್ಧನ ಉರ್ವಾರ್ಗವಂದನಾದ ಮೃತ್ಯೋರ್ಮುಕ್ಷಿಮಾಮೃತಾತ್ಮಾ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರ್ಗ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರ್ಗವಂದನಾದ ಮೃತ್ಯೋರ್ಮುಕ್ಷಿಮಾಮೃತಾತ್ಮಾ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರ್ಗವಂದನಾದ ಮೃತ್ಯೋರ್ಮುಕ್ಷಿಮಾವರ್ಧನ ಉರ್ವಾರ್ಗವಂದನಾದ ಮೃತ್ಯೋರ್ಮುಕ್ಷಿಮಾಮೃತಾತ್ಮಾ.
ಹೌದು, ಹೀಗೆ ಅದ್ದೂರಿಯಾಗಿ ಡಿಕೆ ಶಿವಕುಮಾರ್ ಅವರನ್ನ ಬರಮಾಡಿಕೊಳ್ಳಲಾಯಿತು. ಅವರು ವೇದಿಕೆಗೆ ಆಗಮಿಸಿದ್ದು ಹೀಗೆ.
ಅಮೇವ
ಆ ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿದ್ದವರನ್ನು ಉದ್ದೇಶಿಸಿ ಡಿಕೆ ಶಿವಕುಮಾರ್ ಅವರ ಮುಂಭಾಗದಲ್ಲಿ ಒಂದಷ್ಟು ಬೇಡಿಕೆಗಳನ್ನ ಶಾಸಕ ಎಂ ಕೃಷ್ಣಪ್ಪನವರು ಇರಿಸಿದ್ದು ಹೀಗೆ.
ಗ್ರೇಟರ್ ಬೆಂಗಳೂರನ್ನ ಮಾಡಿ ನಮ್ಮ ಪಟ್ಟಣ ಪಂಚಾಯಿತಿ, ತೋಗೂರು ಪುರಸಭೆಗಳನ್ನ ಎಲ್ಲವನ್ನ ಗ್ರೇಟರ್ ಬೆಂಗಳೂರು ಮಾಡಿ ಬಹಳಷ್ಟು ಶ್ರಮೆಯಿಂದ ರಾಜಕೀಯದಲ್ಲಿ 35-40 ವರ್ಷದಿಂದ ಎಲ್ಲ ಹಂತದಲ್ಲಿ ಎಲ್ಲ ವಿಷಯಗಳನ್ನ ಗರ್ಗತ ಮಾಡಿಕೊಂಡು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಮುಂದಿನ ಮುಖ್ಯಮಂತ್ರಿಗಳಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತಿನ ದಿನ ನಮಗೆ ಬಹಳಷ್ಟು ಹೆಮ್ಮೆ ತಂದಿದೆ. ಯಾಕೆ ಅಂತಂದ್ರೆ ಮೊನ್ನೆ ತಾನೇ ಉಪಮುಖ್ಯಮಂತ್ರಿಗಳ ಜೊತೆ ಮೆಟ್ರೋನಲ್ಲಿ ಪ್ರಯಾಣವನ್ನ ಮಾಡಿ ಮೆಟ್ರೋನ ಇವತ್ತಿನ ದಿನ ಎಲೆಕ್ಟ್ರಾನಿಕ್ ವಂಶಂದ್ರಕ್ಕೆ ತರುವಂತಹ ಕಾರ್ಯಕ್ರಮವನ್ನು ಮಾಡಿದರೆ, ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖಾಂತರ, ನಮ್ಮ ಕ್ಷೇತ್ರದ ಮುಖಾಂತರ ಅವರಿಗೆ ಸನ್ಮಾನವನ್ನ ಮಾಡೋದಕ್ಕೆ ಎಲ್ಲರ ಪ್ರೀತಿಯಿಂದ ಕೈ ಜೋಡಿಸಿ ಕೇಳ್ಕೊಂತೀವಿ. ಎಲೆಕ್ಟ್ರಾನಿಕ್ ಸಿಟಿಗೆ ಕಮರ್ಷಿಯಲ್ ಅಲ್ಲಿ ಕಾವೇರಿ ನೀರು ಬರ್ತಾ ಇದೆ. ಅದು 24 ಗಂಟೆಯಲ್ಲಿ 8 ಗಂಟೆ ಕಾಲ ಕಾವೇರಿ ನೀರು ಎಲೆಕ್ಟ್ರಾನಿಕ್ ಸಿಟಿಗೆ ಬರ್ತಾ ಇದೆ. ಇನ್ನು 16 ಗಂಟೆ ಕಾಲ ಪೈಪ್ ಲೈನ್ ಖಾಲಿ ಇದೆ. ತಮ್ಮಲ್ಲಿ ಮನವಿಯನ್ನ ಮಾಡೋದೇನೆಂದ್ರೆ, ಅವರು LC ಆದವರು ನಮಗೆ ಟ್ಯಾಂಕರ್ ಮುಖಾಂತರ ಕೊಡ್ತಾ ಇದ್ದಾರೆ, ನೀರು ಸಾಕಾಗ್ತಿಲ್ಲ. ಜೊತೆಯಲ್ಲಿ ರೆಸಿಡೆನ್ಷಿಯಲ್ ರೇಟಲ್ಲಿ ಕೊಟ್ಟರೆ ಆ ಉಳಿದಂಥ 16 ಗಂಟೆನಲ್ಲಿ ಒಂದು 8 ಗಂಟೆ ಕಾಲ ನಮಗೆ ಪಂಚಾಯತಿಗೆ ಪುರಸಭೆಗೆ ಕೊಟ್ಟರೆ, ಟ್ಯಾಂಕರ್ಗಳಿಗೆ ಕಾವೇರಿ ನೀರನ್ನು ಕೊಟ್ಟರೆ ತಮ್ಮ ಪಾದಗಳಿಗೆ ನಮಸ್ಕಾರವನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಹಳ ಅತ್ಯುತ್ತಮವಾದಂಥ ಕೆಲಸ ಇದು. ಜೊತೆಯಲ್ಲಿ ಇವತ್ತಿನ ದಿನ ನಮ್ಮ ತೋಗೂರು ಪಂಚಾಯತಿ ಎಲ್ಲ ಕಡೆ ಬೃಹತ್ಕಾರವಾಗಿ ಬೆಳೀತಾ ಇದೆ. ಗ್ರೇಟರ್ ಬೆಂಗಳೂರು ಸಾಹೇಬ್ರೆ ಮಾಡಿದ್ದೀರಾ, ಅರ್ಜೆಂಟಾಗಿ ನಮಗೆ STPಗಳನ್ನ ಮಾಡಿದ್ರೆ ಹತ್ತಿರದಲ್ಲಿರುವಂತಹ ಕೆರೆಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಅನುಕೂಲ ಆಗ್ತಾ ಇದೆ. ಜೊತೆಯಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಬಹಳ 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 ಸಂತೋಷ ಆಗಿದೆ. ಮತ್ತೆ ತಮ್ಮನ್ನ ಭೇಟಿ ಮಾಡಿ ಎಲ್ಲ ವಿಷಯಗಳನ್ನ ತಿಳಿಸ್ತೀನಿ ಅಂತ ಹೇಳ್ತಾ
ತೂಗೂರು ಪಟ್ಟಣ ಪಂಚಾಯಿತಿಯ ನೂತನ ಕಚೇರಿ ಕಟ್ಟಡದ ಶಂಕುಸ್ಥಾಪನಾ ಕಾರ್ಯಕ್ರಮದ ಉದ್ಘಾಟನೆ ಇದೀಗ ನೆರವೇರ್ತಾ ಇದೆ. ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ.
ಇದ್ದಾರೆ.
ಸಾರ್ವಜನಿಕರ ಬಗ್ಗೆ, ನಿಮ್ಮ ಬಗ್ಗೆ ಎಷ್ಟು ಗೌರವ ಇದೆ ಅಂದರೆ, ಅವರ ರಕ್ತದಲ್ಲಿ ಕಾವೇರಿ ನೀರನ್ನು ಕೊಡುವಂತ ಕೇಳಿದರೆ ಅವರ ರಕ್ತದ ಬರೆದಿರೋದ್ರಿಂದ ಇನ್ನು ಹೆಚ್ಚಿನ ಶ್ರಮ ವಹಿಸಿ ಬೇಗ ನೀರನ್ನು ಕೊಡೋಕ್ಕೆ ಉಪಮುಖ್ಯಮಂತ್ರಿಗಳಂತ ಡಿ.ಕೆ. ಶಿವಕುಮಾರ್ ಸಾಹೇಬ್ ಹತ್ರ ಎಲ್ಲ ಪ್ರಯತ್ನಗಳನ್ನ ಮಾಡಿ ಬೇಗ ನೀರನ್ನು ಕೊಡಿಸ್ತೀವಿ.
ನೇತೃತ್ವದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇವೆ. ಶ್ರೀ ಎಂ ಕೃಷ್ಣಪ್ಪನವರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಹಾಗೆ ವಿಧಾನ ಪರಿಷತ್ನ ಮಾನ್ಯ ಶಾಸಕಗಳಂತಹ ಶ್ರೀ ಎಚ್ ಎಸ್.
ಆನಂತರ ಇದೆಲ್ಲದಕ್ಕೂ ಕೂಡ ಉತ್ತರಿಸಿದಂತ ಡಿ.ಕೆ. ಶಿವಕುಮಾರ್ ಅವರು ಪರೋಕ್ಷವಾಗಿ ಸಾಫ್ಟ್ವೇರ್ ಕಂಪನಿಗಳ ಮಾಲೀಕರಿಗೆ ಒಂದಷ್ಟು ಕಟ್ಟುನಿಟ್ಟಾದಂತಹ ಸಂದೇಶಗಳನ್ನ ರವಾನಿಸಿದ್ದು ಹೀಗೆ.
ನೀವು ಬೆಂಗಳೂರಿನ ದಕ್ಷಿಣದ ಕಾರ್ಪೊರೇಷನ್ ವ್ಯಾಪ್ತಿಲೇ ನೀವು ನಿಮ್ಮನ್ನು ಕೂಡ ನಾವು ಸೇರಿಸಲೇಬೇಕಾಗ್ತದೆ. ಈಗ ನೀರಿನ ವಿಚಾರದಲ್ಲಿ ಈಗಾಗಲೇ ಸುರೇಶ್ ಅವರು ಹಿಂದೆ ನನ್ನ ಹತ್ರ ಪ್ರಸ್ತಾವನೆ ಮಾಡಿ ಸ್ಯಾಂಕ್ಷನ್ ಮಾಡಿಸಿದ್ರು. ಈಗ ನಮ್ಮ ಕೃಷ್ಣಪ್ಪನವರು, ಗೋಪಿನಾಥ್ ಮತ್ತು ನಮ್ಮ ಎಲ್ಲ ರಮೇಶ್ ಆದಿಯಾಗಿ, ರಾಮಾಜೇಗೌಡರ ಆದಿಯಾಗಿ ಈ ನೀರನ್ನ ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಇದು ಕೂಡ ನಾನು ಕೂಡಲೇ ಇನ್ನೊಂದು ವಾರದಲ್ಲೇ ಒಂದು ಮೀಟಿಂಗ್ ಮಾಡಿ ಇದಕ್ಕೂ ಕೂಡ ಕಾವೇರಿ ನೀರನ್ನ ಯಾವ ರೀತಿ ಹಂಚಬೇಕು ಅನ್ನೋದನ್ನು ಕೂಡ ನಾನು ಸರಿಪಡಿಸ್ತೇನೆ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬೆಂಗಳೂರು 5 ಎಲೆಕ್ಷನ್ ನಿಲ್ಲಿಸುವುದಿಲ್ಲ. ನಿಮ್ಮಲ್ಲಿರುವಂತ ಏನು ಹೊಸದಾಗಿ ನಾವು ರಚನೆ ಮಾಡಿದ್ದೇವೆ, ಪಟ್ಟಣ ಪಂಚಾಯಿತಿ, CMCಗಳನ್ನ ಏನ್ ಮಾಡಿದ್ದೇವೆ, ಜನಸಂಖ್ಯೆ ದೊಡ್ಡ ಬೆಳೆದಿದೆ, ಅದನ್ನೆಲ್ಲ ಕೂಡ ಮುಂದಿನ ದೃಷ್ಟಿಯಿಂದ ನಿಮ್ಮ ಭಾಗವನ್ನ ಎಕ್ಸ್ಟೆಂಡ್ ಮಾಡಿ ಬೆಂಗಳೂರು ನಗರದ ಕಾರ್ಪೊರೇಷನ್ ಅಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಆ ವ್ಯವಸ್ಥೆಗೆಲ್ಲ ಕೂಡ ನೀವು ಅರ್ಹ ಇದ್ದೀರಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮುಂದಕ್ಕೆ ಇನ್ನೂ ಜಾಸ್ತಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತದೆ, ಟ್ರಾಫಿಕ್ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ತೀರ್ಮಾನ ಮಾಡಿದ್ದೇವೆ. ನಾನು ಮುಂದಕ್ಕೆ ಎಲೆಸಿಟ ಒಳಗಡೆ ಫ್ಲೈಓವರ್ ಮಾಡೋದು ಕೂಡ ಬಹಳ ಅವಶ್ಯಕತೆ ಇದೆ. ಯಾಕೆಂದ್ರೆ ನಾನು 2-3 ದಿನ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ಬಂದು ನಾನು ನೋಡಿದೆ, ಇಲ್ಲಿರುವಂಥ ಜನಸಂಖ್ಯೆ ಇತ್ತಲ್ಲ, ಸಾಯಂಕಾಲದ ಹೊತ್ತು ಬ್ರಿಗೇಡ್ ರೋಡ್ಕಿನ್ನ ಏನು ಕಡಿಮೆ ಇಲ್ಲ, ಆ ರೀತಿ ಈ ಭಾಗದಲ್ಲೇ ಇತ್ತು. ಸೊ ಅದಕ್ಕೆ ಎಲೆಕ್ಟ್ರಿಸಿಟಿ ಅವ್ರ ಕೈಲಿ ಅವರೇ ಫ್ಲೈಓವರ್ಗಳು ಮಾಡಬೇಕು. ಫ್ಲೈಓವರ್ ಮಾಡಲಿಲ್ಲ ಅಂದರೆ ನಾನು ಕಾರ್ಪೊರೇಷನ್ ವ್ಯಾಪ್ತಿಗೆ ಅದನ್ನು ತೆಗೆದುಕೊಂಡು ಅದು ಏನು ಮಾಡಬೇಕು ಅನ್ನೋದನ್ನು ನಾನೀಗ ಬಾಯ್ ಬಿಟ್ಟು ನಾನು ಹೇಳಕ್ಕೆ ಹೋಗುವುದಿಲ್ಲ. ಟ್ಯಾಕ್ಸ್ ಕೂಡ ಬೆಂಗಳೂರು ನಗರದಲ್ಲಿ ಯಾವ ರೀತಿ ಕಲೆಕ್ಷನ್ ಆಗ್ತಾ ಇದೆ, ಎಲ್ಲ ಇಂಡಸ್ಟ್ರೀಸ್ ಅವರೆಲ್ಲ ಅದೇ ವ್ಯಾಪ್ತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಇವತ್ತು IT ಕಂಪ್ನಿಗಳೆಲ್ಲ ಯಾವ ರೀತಿ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ, ಆ ರೀತಿ ಅದೇ ವ್ಯಾಪ್ತಿಯಲ್ಲಿ ಈಗ ಮಹದೇವಪುರದಲ್ಲಿ ಎಷ್ಟು ಕಟ್ತಾ ಇದ್ದಾರೆ ಅಷ್ಟೇ ನೀವು ಕೂಡ ಕೊಡಬೇಕು. ಯಾರು ಕಡಿಮೆಗೆ ಏನು ಬಾಡಿಗೆ ಕೊಡ್ತಾ ಇಲ್ಲ, ಎಲ್ಲ 60 ರೂಪಾಯಿ 70 ರೂಪಾಯಿ ಎಲ್ಲ ವಸೂಲು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಎಲ್ಲ ಕೂಡ ಅನುಕೂಲವಾಗಿದ್ದಾರೆ. ಪಾಪ ದೊಡ್ಡ ದೊಡ್ಡ ಕಂಪ್ನಿಯವರು ಟ್ಯಾಕ್ಸ್ ಕೊಡೋದಿಲ್ಲ ಅಂತ ಹೇಳೋದಿಲ್ಲ. ಈ ಕೆಲವರು ಇವ್ರದ್ದು ತೀರ್ಮಾನಗಳನ್ನ ಮಾಡ್ತಾ ಇದ್ದಾರೆ. ನಾನೇನೋ ಒಂದು ಅವ್ರಿಗೆ ಬೆಳೀಲಿ ಅಂತ ಅವಕಾಶ ಮಾಡಿಕೊಟ್ಟೆ. ಮುಂದಕ್ಕೆ ಇದರ ಬಗ್ಗೆ ಒಂದು ದಿಟ್ಟವಾದಂಥ ತೀರ್ಮಾನ ತೆಗೆದುಕೊಳ್ತೇನೆ.
ಧನ್ಯವಾದಗಳು. ಇದೀಗ ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಸೌಲಭ್ಯಗಳ ವಿತರಣೆ ಮಾಡ್ತಾ ಇದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು ಹಾಗೂ ಮಾನ್ಯ ಶಾಸಕರಾದ ಶ್ರೀ ಯೋಜನೆಗಳ ಅಡಿಯಲ್ಲಿ ಫಲಾನುಭವಿಗಳಿಗೆ ಇದೀಗ ಸರ್ಕಾರದ ಸೌಲಭ್ಯ ವಿತರಣೆ ಆಗ್ತಾ ಇದೆ.
ಮಂಜುಳಾ ಎಂ, ಗೌರಮ್ಮ ಶ್ರೀನಿವಾಸು, ಮಂಜುನಾಥ್ ತಂದೆ ನಾಗರಾಜು, ರೋಹಿಣಿ ತಂದೆ ದೇವರಾಜು, ಶಿಲ್ಪಾ ಎನ್.
ಹೆಸರು ಕರೆದ ತಕ್ಷಣ ವೇದಿಕೆಗೆ ಬರಬೇಕಾಗಿ ವಿನಂತಿ. ಸಿದ್ದರಾಜರ ಹೆಸರು ಕರೆದ ತಕ್ಷಣ ವೇದಿಕೆಗೆ ಬರಬೇಕು. ಸ್ವೀಕರಿಸಿದ ಮೇಲೆ ಹಾಗೆ ಲೆಫ್ಟ್ ಇಂದ ಎಕ್ಸಿಟ್ ಆಗಿ, ನಿಮ್ ಲೆಫ್ಟ್ ಸೈಡ್ ಇಂದ, ಎಡಗಡೆಯಿಂದ.
ಎಲ್ಲ ರಿಷಾ KS, Risha KS ತಂದೆ ಸತೀಶ್ ಕುಮಾರ್, ಗಗನ ವಿ, ಈ ಖಾತಾ ವಿ ಸೀನಪ್ಪ ವೆಂಕಟೇಶಪ್ಪ, ದೊಡ್ಡಮಾರಪ್ಪ ಹೊನ್ನೂರಪ್ಪ, ದೊಡ್ಡಮಾರಪ್ಪ ದೊಡ್ಡಮಾರಪ್ಪ ಹೊನ್ನೂರಪ್ಪ, ಚಿಕ್ಕಮಾರಪ್ಪ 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 ಹೊನ್ನೂರಪ್ಪ, ಜ್ಯೋತಿ ಲೇಟ್ ತಂದೆ ಬಜ್ಜಪ್ಪ, ಶೋಭಾ ಶೋಭಾ ಬಜ್ಜಪ್ಪ, ಮಹಬೂಬ್ ಪಾಷಾ ಲೇಟ್ ಪ್ಯಾರುಷಾ ಬೆಟ್ಟಾಸನ್ಪುರ, ಮಹಬೂಬ್ ಪಾಷ್ ತಂದೆ ಪ್ಯಾರುಷಾ ಅಪಾರ್ಟ್ಮೆಂಟಿನ ನಾಗರಿಕರಿಗೆ ಈ ಖಾತಾ ವಿತರಣಾ ಕಾರ್ಯಕ್ರಮ ಮನೆ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಯೋಜನಾ ನಿರ್ದೇಶಕರಾದಂತಹ ಮಾಧವಿ ಮೇಡಮ್ನವರು ಈ ಒಂದು ಈ ಖಾತಾವನ್ನು ವಿತರಣೆ ಮಾಡೋಕೆ ಕೇಳ್ಕೊಡ್ತೀವಿ. ಅಣ್ಣಪ್ಪ ರೆಡ್ಡಿ, ಶ್ರೀನಿವಾಸ ರೆಡ್ಡಿ 21, ನೇಹ ಸಂತಾಲಿಯ, ನೇಹ ಸಂತಾಲಿಯ ಕ್ರಮ ಸಂಖ್ಯೆ 23. ಕ್ರಮ ಸಂಖ್ಯೆ 27 ಪ್ರಭತ್ ರಂಜನ್, ಪ್ರಭತ್ ರಂಜನ್, ಪ್ರಭತ್ ರಂಜನ್ ಕ್ರಮ ಸಂಖ್ಯೆ 27. ಸಮೀರ್ ಶ್ರೀವಾಸ್ತವ O301 Sameer Srivastava 5. Mayanka Kumar, Gangadhara, Gangadhara, Rekha, Rekha.
ಮಾಡಿಕೊಡ್ಬೇಕು ಗೌರವ ಸಮರ್ಪಣೆ ಮಾಡಲಿಕ್ಕೆ. ಕಾರ್ಯಪಾಲಕ ಅಭಿಯಂತರರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಬೆಂಗಳೂರು ಮಾಧವಿ ಅವರಿಗೆ. ಟಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಟಿ ದೊಡ್ಡ ತೋಗೂರು, ಬೆಂಗಳೂರು ನಗರ ಜಿಲ್ಲೆ ಅಧಿಕಾರಿಗಳು ಅವರಿಗೆ ಶಾಸಕರ ವತಿಯಿಂದ ತಮ್ಮ ಪರವಾಗಿ ನಮ್ಮ ನಿಮ್ಮೆಲ್ಲ.
ಶಾಸಕ ಎಂ ಕೃಷ್ಣಪ್ಪನವರು ಮಾತನಾಡಿ ಈ ಕಾರ್ಯಕ್ರಮದ ಬಗ್ಗೆ ತೃಪ್ತಿಯನ್ನು ವ್ಯಕ್ತಪಡಿಸಿದರು.
ಭಾಳ ಸಂತೋಷವಾಗಿ ಭೂಮಿ ಪೂಜೆಯನ್ನು ಮಾಡಿ ನಮ್ಮ ತೋಗೂರು ಮತ್ತು ಕೋನಪ್ಪನಗರ ಪಟ್ಟಣ ಪಂಚಾಯತಿಗೆ ಮತ್ತು ಪುರಸಭೆಗೆ ಇರುವಂಥ ಲೈನಲ್ಲೇ ಕಾವೇರಿ ನೀರನ್ನು ಕೊಡಲಿಕ್ಕೆ ಮನವಿಯನ್ನು ಮಾಡಿದ್ದೀನಿ. ಅವರು ಭಾಳ ಉತ್ಸಾಹಕಾರಿಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಸೆಂಬ್ಲಿಯಲ್ಲಿ ಸಿಕ್ಕು ಮಾತಾಡಿ ಸಾಲ್ವ್ ಮಾಡೋಣ ಅಂತ ಹೇಳಿದ್ದಾರೆ. ಶೀಘ್ರದಲ್ಲೇ ಆ ಕೆಲಸಕ್ಕೆ ಚಾಲನೆ ಕೊಡೋಕ್ಕೆ ಯಶಸ್ವಿಯಾಗಿ ಕೆಲಸವನ್ನು ಮಾಡ್ತೀನಿ. ಗ್ರೇಟರ್ ಬೆಂಗಳೂರನ್ನು ಸೇರಿಸಬೇಕು. ನಾವು ತೋಗೂರು ಪಟ್ಟಣ ಪಂಚಾಯತಿ ಪಕ್ಕದಲ್ಲಿರುವಂಥ ಕೋನಪ್ಪನಗರ ಪಟ್ಟಣ ಪಂಚಾಯತಿ, ಪುರಸಭೆ ಎಲ್ಲ ಸೇರಿಸ್ಬೇಕು ಅಂತಿದ್ವಿ. ಎಲೆಕ್ಟ್ರಾನಿಕ್ ಸಿಟಿಯನ್ನು ಕಾನೂನು ಅಡಿಯಲ್ಲಿ ಚೆಕ್ ಮಾಡಿ ಅದನ್ನು ತಗೊಳ್ಳಿ ಅಂತ ಮನವಿಯನ್ನು ಮಾಡ್ತಿದ್ವಿ. ಅದರ್ವೈಸ್ 20 ವರ್ಷ ಆಗಿದೆ ನಮಗೆ ಟ್ಯಾಕ್ಸನ್ನು ಜಾಸ್ತಿ ಮಾಡಿ. ಇವತ್ತು ಬೇರೆ ಕಡೆ ಏನಿದೆ ಅದೇ ರೀತಿ ನಮಗೆ 25% ಟ್ಯಾಕ್ಸ್ ಕೊಡ್ತೀರಾ, 50% ಕೊಡಿ ಅಂತ ಮನವಿಯನ್ನು ಮಾಡ್ತಾಯಿದ್ವಿ.
ಈಗ ಏನು ಕೋನಪ್ಪನಗರ ಮತ್ತು ದೊಡ್ಡ ತೋಗೂರು ಸರ್, ಏನು ಚುನಾವಣೆಗಳು ನಡೆದು 5-6 ವರ್ಷದ ಮೇಲೆ ಆಗೋಯ್ತು. ಅಂದ್ರೆ ಜನ ಇಲ್ಲಿ ಜನಪ್ರತಿನಿಧಿಗಳಿದೆ, ಅಧಿಕಾರಿಗಳಿದೆ ಸರ್ವಾಧಿಕಾರ, ಹಾಗಾಗಿ ಸಾಕಷ್ಟು ಗೊಂದಲದಲ್ಲೂ ಕೂಡ ಇದ್ದಾರೆ ಸರ್. ಅದರ ಬಗ್ಗೆ
ಖಂಡಿತ ಅದ್ರ ಬಗ್ಗೆ ಒಂದು ಮೀಟಿಂಗನ್ನು ತಗೊಂಡು ಅಧಿಕಾರಿಗಳ ಜೊತೆ ಸಾರ್ವಜನಿಕರಿಗೆ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಲಿಕ್ಕೆ ನನ್ನ ನಿಯಮದ ಅಡಿಯಲ್ಲಿ ಚೌಕಟ್ಟಿನಲ್ಲಿ ಶಿಸ್ತಿನ ಕ್ರಮವನ್ನು ತಗೊತೀನಿ.
ಆನಂತರ ಈ ಒಂದು ಕಾರ್ಯಕ್ರಮದ ಬಗ್ಗೆ ಸ್ಥಳೀಯ ಮುಖಂಡರುಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಹಳೆ ಗ್ರಾಮ ಪಂಚಾಯತಿ ಇತ್ತು, ಆ ಪಂಚಾಯತಿನಲ್ಲೇ ಕಚೇರಿ ಇತ್ತು. ಈಗ ಇವತ್ತು ಸನ್ಮಾನ್ಯ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರ ಬಂದು ಇವತ್ತು ನೂತನವಾಗಿ ಕಚೇರಿ ಒಂದು ಬಿಲ್ಡಿಂಗ್ನ ಶಂಕುಸ್ಥಾಪನೆ ಮಾಡಿದ್ದಾರೆ.
ಇವತ್ತು ಏನದು ಪಟ್ಟಣ ಪಂಚಾಯತಿ ಬಿಲ್ಡಿಂಗ್ ಆದರೂ ಮುಂದೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಇದೆಲ್ಲ ಸೇರೋದ್ರಿಂದ ಅದು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ನೆಕ್ಸ್ಟ್ ಇನಾಗ್ರೇಷನ್ ಮಾಡುವಾಗ ನಾವು ಗ್ರೇಟರ್ ಬೆಂಗಳೂರು ಇದು ಅಂತಲೇ ಇನಾಗ್ರೇಷನ್ ಮಾಡಬೇಕಾಗುತ್ತೆ. ಇಲ್ಲಿ ಸುಮಾರು ನಮ್ಮ ದೊಡ್ಡತೋಗೂರು ಪಂಚಾಯತಿನಲ್ಲಿ ಸುಮಾರು ಒಂದು 20,000ಕ್ಕೂ ಅಧಿಕ ವೋಟರ್ಸ್ ಏನು ಇವತ್ತು ಜನ ಇದ್ದಾರೆ. ಗ್ರೇಟರ್ ಬೆಂಗಳೂರು ಆಯಿತು ಅಂತಂದರೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಪಟ್ಟಣ ಪಂಚಾಯತಿ ಅಂತಂದಾಗ ಬೇರೆ ಊರುಗಳೀಗ ಬೆಡದಾಸನಪುರ ಸರೌಂಡಿಂಗು ಸುಮಾರು ರೆವಿನ್ಯೂ ಲೇಔಟ್ಸ್ ಎಲ್ಲ ಇದ್ದಾವೆ. ಅವೆಲ್ಲ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಇಲ್ಲಿ ಬರೋಂಥ ಒಂದು ಅನುದಾನ ಸಾಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಗ್ರೇಟರ್ ಬೆಂಗಳೂರು ಇದನ್ನು ಮಾಡಬೇಕು ಅಂತ ಸನ್ಮಾನ್ಯ DK Shivakumar ಅವರು ಹೇಳಿದ್ದಾರೆ. ಜೊತೆಗೆ ನಮ್ಮ ಇಲ್ಲಿನ ಏನು ಚೀಫ್ ಆಫೀಸರ್ ಇರ್ಬೋದು, ಸ್ಥಳೀಯ ಶಾಸಕರು ಇರ್ಬೋದು, ಇವರೆಲ್ಲರೂ ಏನು ಇಲ್ಲಿ ಆಫೀಸ್ ಮಾಡಬೇಕು ಅಂತೇಳಿ ಎಲ್ಲ ಸುಮಾರು ದಿನಗಳಿಂದ ಅಂದ್ಕೊಂಡಿದ್ರೇನು ಅದು ಇವತ್ತು ನೆರವೇರಿದೆ. ಜೊತೆಗೆ ಇದು ನಮ್ಮ ದೊಡ್ಡತೋಗೂರು ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರು ಇರ್ಬೋದು, ದೊಡ್ಡತೋಗೂರಿನ ಎಲ್ಲ ನಮ್ಮ ಮುಖಂಡರುಗಳಿರ್ಬೋದು, ಅವರ ಶ್ರಮ ಇಲ್ಲೆಲ್ಲ. ಯಾಕೆ ಅಂತಂದರೆ ಸುಮಾರು ವರ್ಷಗಳಿಂದ ಇಲ್ಲಿ ಅವರು ಒಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಒಂದು ಆಫೀಸಲ್ಲಿ ಹೋದರೆ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಯಾಕಂದರೆ ಅಷ್ಟು ಒಂದು ಕಿರಿದಾದಂಥ ಒಂದು ಇದು ಜಾಗ ಅದು. ಅದರಿಂದ ಇವತ್ತು ಒಂದು ಉತ್ತಮವಾದಂಥ ಒಂದು ಕಚೇರಿ ಇಲ್ಲಿ ಆಗಬೇಕು ಅಂತೇಳಿ ಎಲ್ಲರ ಒಂದು ಕನಸಿತ್ತು.
ನೂತನ ಕಟ್ಟಡದ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, KPCC ಅಧ್ಯಕ್ಷರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಇವತ್ತು ಈ ಒಂದು ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದೇ ರೀತಿಯಲ್ಲಿ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಕೂಡ ನವೀನ್ ಸರ್ ಅವರು ಕೂಡ ಹಲವಾರು ಸಭೆಗಳನ್ನು, ಬಡಾವಣೆಗಳ ನಾಗರಿಕರ ಸಭೆಗಳನ್ನು, ಗ್ರಾಮಗಳ ಸಭೆಗಳನ್ನು, ಮತ್ತು ದೊಡ್ಡತೋಗೂರು ಪಂಚಾಯಿತಿ, ಕೋನಪ್ಪನಗರ ಪಂಚಾಯಿತಿ, ಉಲ್ಮಂಗ್ಲ ಗ್ರಾಮ ಪಂಚಾಯಿತಿ, ಈ ಎಲ್ಲ ಪಂಚಾಯಿತಿಗಳ ಮುಖಂಡರುಗಳನ್ನ ಸಭೆಗಳನ್ನ ಕರೆದು, ಒಂದು ಪೂರ್ವಭಾವಿ ಸಭೆಗಳನ್ನ ಕರೆದು ಭಾಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ಈ ಮೂಡಿ ಬರಲಿಕ್ಕೆ, ಯಶಸ್ವಿಗೊಳಿಸಲಿಕ್ಕೆ ಭಾಳ ಕಾರಣಕರ್ತರಾಗಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ಈ ನಮ್ಮ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲೇ ಇಂಥದ್ದೊಂದು ಕಾರ್ಯಕ್ರಮ ಇದೇ ಪ್ರಪ್ರಥಮ ಬಾರಿಗೆ ಇದೊಂದು ಮೈಲಿಗಲ್ಲು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ಬಂತು. ಹಲವಾರು ಜನರಿಗೆ DK Shivakumar ಸಾಹೇಬರು ಬಂದಂಥ ಎಲ್ಲ ಗಣ್ಯಮಾನ್ಯರು ಖಾತೆಗಳನ್ನ ಕೊಟ್ಟರು. ಮತ್ತು ಬಹುಮಾನ ವಿತರಣಾ ಏನೋ ವಿದ್ಯಾವಂತ ಯುವಕರುಗಳಿಗೆ ಹೆಚ್ಚಿನ ಒಂದು ಸಚಿವ ಸಂಪುಟದ ಎಲ್ಲ ಸಚಿವರುಗಳ ತೀರ್ಮಾನಗಳು, ಆ ತೀರ್ಮಾನಗಳಿಗೆ ಪ್ರತಿಯೊಬ್ಬರು ಬದ್ಧರಾಗಿರಬೇಕಾಗ್ತದೆ.
ಸರ್, ವಿಶೇಷವಾಗಿ ಕಾವೇರಿ ನೀರಿನ
ಇವತ್ತು ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ಅದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಜೊತೆಗೆ ನಾವು ಯಾವ ರೀತಿ ಅದನ್ನು ನಮ್ಮ ಮುಖಂಡರುಗಳಿಗೆ, ನಮ್ಮ DK Shivakumar ಸಾಹೇಬ್ರು ಇರ್ಬೋದು, DK Suresh ಅಣ್ಣವ್ರಿಗೆ, ಅದು ನಾಗರಿಕರಿಗೆ ಏನಾದರೂ ಹೊರೆ ಆಗೋಂತಿದ್ದರೆ, ಆ ಥರದ್ದೇನಾದರೂ ಹೊರೆ ಆಗೋಂಥದ್ದಿದ್ದರೆ ನಾವೇ ಹೋಗಿ ಅಹವಾಲನ್ನ ಸಲ್ಲಿಸೋದ್ರ ಜೊತೆಗೆ ಇದನ್ನು ಅದರಲ್ಲೇನಾದರೂ ಮರು ತಿದ್ದುಪಡಿ ಅಥವಾ ಮರು ಸೇರ್ಪಡೆ ಮಾಡಬೇಕಂತ ಇದ್ದರೆ ಅದನ್ನು ತಿದ್ದುಪಡಿ ಮೂಲಕ ಮುಖಾಂತರ ಅದನ್ನು ನಾಗರಿಕರಿಗೆ ಅನುಕೂಲಕರವಾಗೋ ರೀತಿಯಲ್ಲಿ ನಾವು ಅದನ್ನು ಅವರ ಗಮನಕ್ಕೆ ತಂದು ಅದನ್ನು ಅನುಕೂಲ ಮಾಡೋ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ.
ಒಟ್ಟಿನಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರೂ ಕೂಡ ಈಗ ಈ ಒಂದು ಭಾಗಕ್ಕೆ ಕಾವೇರಿ ನೀರು ಬರುತ್ತೆ ಮತ್ತು ಇನ್ನೇನು ಮೆಟ್ರೋ ಕೂಡ ಆರಂಭ ಆಗುತ್ತೆ ಎನ್ನುವಂತ ಒಂದಷ್ಟು ಸಮಾಧಾನದಿಂದಿದ್ದಾರೆ. ಡಿ.ಕೆ. ಶಿವಕುಮಾರ್ ಹೇಳಿದ ರೀತಿ ಈ ಒಂದು ಅಭಿವೃದ್ಧಿ ಕಾರ್ಯಗಳು ಆದಾಗ ಒಂದಷ್ಟು ಸೌಲಭ್ಯಗಳು ದೊರೆಯುತ್ತೆ. ಕೇವಲ ಹೇಳಿಕೆಗಳಿಗೆ ಮಾತ್ರ ಸೀಮಿತ ಆದ್ರೆ ಅದು ಯಥಾಸ್ಥಿತಿ ಆಗತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಡಿ.ಕೆ. ಶಿವಕುಮಾರ್ ಅವರು ಹೇಳಿದಂತ ಮಾತುಗಳನ್ನು ಉಳಿಸ್ಕೊಳ್ತಾರ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.